ನಮಸ್ಕಾರಗಳು ಸ್ನೇಹಿತರ, ಇಂದು ನಮ್ಮ THE MEDIA channel ಮೂಲಕ ಪರಿಚಯವಾಗುತ್ತಿರುವಂತಹ ಹುಡುಗಿ ಸರಳ, ಸುಂದರ ಮತ್ತು ಮಿತಭಾಷಿ ಸ್ವಭಾವದವರು. ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಂತಹ ಈ ಹುಡುಗಿಯ ಹೆಸರು ಶ್ರಾವ್ಯ ಅಂತ. ವಯಸ್ಸು ಇಪ್ಪತ್ತಾರು ವರ್ಷ, ಎತ್ತರ ಐದು ಪಾಯಿಂಟ್ ನಾಲ್ಕು ಅಡಿ, ಗೋಧವರ್ಣ ಮೈಬಣ್ಣ ಎಂದು ತಿಳಿಸಿಕೊಟ್ಟಿದ್ದಾರೆ. ಇವರು ಪ್ರಸ್ತುತ ಖಾಸಗಿ ಕಂಪನಿಯಲ್ಲಿ ಅಕೌಂಟ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಸ್ವತಃ ತಮ್ಮ ಜೀವನವನ್ನು ಸರಿಯಾಗಿ ಕಟ್ಟಿಕೊಳ್ಳಲು ಸದಾ ಬಯಸುವಂತಹ ಸ್ವಾವಲಂಬಿ ಹುಡುಗಿ ಎಂದು ಕೂಡ ಹೇಳಿಕೊಳ್ಳಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಈಗ ಅವರಿಗೆ ಬೇಕಾದಂತಹ ಗಂಡು ಈ ರೀತಿ ಇರಬೇಕಂತೆ ನೋಡಿ. ಶ್ರಾವ್ಯ ಅವರಿಗೆ ಅತಿ ಹೆಚ್ಚಿನ ಆಕಾಂಕ್ಷೆ ಇಲ್ಲ. ಸರಳ, ಪ್ರೀತಿಯಿಂದ ನಡೆದುಕೊಳ್ಳುವ, ಬಾಳಿನಲ್ಲಿ ಹೊಣೆಗಾರಿಕೆಯಿಂದ ಇರುವಂತಹ ಗಂಡು ಬೇಕೆಂದು ಬಯಸುತ್ತಿದ್ದಾರೆ. ಹಣದ ಬದಲಾಗಿ ಮನಸ್ಸಿನ ಒಳ್ಳೆಯತನ, ಗೌರವ, ಪ್ರೀತಿಯನ್ನು ಅವರಿಗೆ ಹೆಚ್ಚು ಮುಖ್ಯ ಎಂದು ಕೂಡ ತಿಳಿಸಿದ್ದಾರೆ. ಉದ್ಯೋಗದಲ್ಲಿರುವವರು ಆದರೂ ಚೆನ್ನಾಗಿರುತ್ತದೆ, ಇಲ್ಲದಿದ್ದರೂ ಸ್ವತಃ ಕೆಲಸ ಮಾಡಿಕೊಂಡಿರುವವರು ಅವರಿಗೂ ಹೊಂದಿಕೊಳ್ಳುತ್ತಾರೆ ಎಂದು ಕೂಡ ಅವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ ಎಂದು ಕೂಡ ಅವರು ಹೇಳಿಕೊಂಡಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಇವರ ಕುಟುಂಬ ತುಂಬ ಸಾಮಾನ್ಯ, ಆದರೆ ಪ್ರೀತಿಯಿಂದ ಕೂಡಿದೆ. ತಂದೆ ಸರ್ಕಾರಿ ನೌಕರಿ ನಿವೃತ್ತಿಯನ್ನು ಹೊಂದಿದ್ದಾರೆ. ತಾಯಿ ಗೃಹಿಣಿ, ಒಬ್ಬ ತಮ್ಮ ಇಂಜಿನಿಯರಿಂಗ್ ಓದುತ್ತಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಕುಟುಂಬದಲ್ಲಿ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಿನಿಂದ ಬಾಳುತ್ತಿದ್ದಾರೆ. ಮಗಳು ವಿವಾಹವಾಗಿರಬೇಕು ಎಂಬ ಆಸೆ ಈಗ ಮನೆಯವರಲ್ಲಿ ಹೆಚ್ಚುತ್ತಿದೆ ಎಂದು ಕೂಡ ತಿಳಿಸಿದ್ದಾರೆ. ಫ್ರೆಂಡ್ಸ್, ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಶ್ರಾವ್ಯ ಬಹಳ ಮಿತಭಾಷಿ, ಕಾಳಜಿಯುಳ್ಳ ಹಾಗೂ ಕುಟುಂಬ ಪ್ರಿಯಳು ಎಂದು ಕೂಡ ತಿಳಿಸಲಾಗ್ತಿದೆ. ಅಡುಗೆ ಮಾಡುವುದರಲ್ಲಿ ಆಸಕ್ತಿಯನ್ನು ಕೂಡ ಹೊಂದಿದ್ದಾರೆ. ಸಮಯ ಸಿಕ್ಕಾಗ ಕತೆ ಪುಸ್ತಕಗಳನ್ನು ಓದುವುದು, ಸಂಗೀತ ಕೇಳುವುದು ಇವರ ಮುಖ್ಯ ಹವ್ಯಾಸವಾಗಿದೆ. ಮನೆಯಲ್ಲಿ ಎಲ್ಲರಿಗೂ ಸಹಾಯ ಮಾಡುವ ಶೀಲವನ್ನು ಹೊಂದಿರುವ ಕಾರಣ ಸ್ನೇಹಿತರು ಹಾಗೂ ಸಂಬಂಧಿಕರು ಇವರನ್ನು ತುಂಬ ಮೆಚ್ಚುತ್ತಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಬಾಳಲ್ಲಿ ಸಣ್ಣ ಸಣ್ಣ ಕಷ್ಟಗಳನ್ನು ಎಲ್ಲರನ್ನ ಅನುಭವಿಸುವಂತೆ ಶ್ರಾವ್ಯ ಕೂಡ ಕೆಲವು ಕಷ್ಟಗಳನ್ನು ಎದುರಿಸಿದ್ದಾರೆ. ಕಾಲೇಜು ಓದುತ್ತಿರುವಾಗ ತಂದೆಯ ಆರೋಗ್ಯ ಸಮಸ್ಯೆಯಿಂದ ಮನೆಗೆ ಆರ್ಥಿಕ ಒತ್ತಡ ಬಂದಿತ್ತು. ಆದುದರಿಂದಲೇ ಇವರು ಬೇಗ ಉದ್ಯೋಗವನ್ನು ಸೇರಿ ಕುಟುಂಬಕ್ಕೆ ಬೆಂಬಲವಾಗಿ ನಿಂತರು. ಈ ಕಷ್ಟಗಳಿಂದ ಜೀವನದಲ್ಲಿ ಹೊಣೆಗಾರಿಕೆ ಏನೆಂಬುದನ್ನು ಕಲಿತಿದ್ದಾರೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಅವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಮದುವೆ ಎಂದರೆ ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ಜೀವನದಲ್ಲಿ ಎರಡು ಮನಸ್ಸುಗಳು ಹಾಗೆ ಒಂದಾಗುವ ಒಪ್ಪಂದ ಎಂದು ತಿಳಿಸಿಕೊಟ್ಟಿದ್ದಾರೆ. ಪರಸ್ಪರ ಗೌರ ಬಾಳನ್ನು ಗೌರವಿಸುವ, ಸಂತೋಷ ದುಃಖಗಳನ್ನು ಹಂಚಿಕೊಳ್ಳುವ ಒಂದು ದೀರ್ಘ ಪಯಣ. ಶ್ರಾವ್ಯ ಅವರಿಗೆ ಗಂಡು ಸಾರಿ ಗಂಡು ಹೆಂಡತಿ ನಡುವೆ ಪ್ರೀತಿ, ಗೌರವ, ನಂಬಿಕೆ ಇದ್ದರೆ ಜೀವನ ಸುಂದರವಾಗುತ್ತದೆ ಅನ್ನುವ ನಂಬಿಕೆಯನ್ನು ಇಟ್ಟುಕೊಂಡಿದ್ದಾರೆ. ಅದಕ್ಕಾಗಿ ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಸೆಂಡ್ ಮಾಡುತ್ತೇನೆ.